Hello dynamic traders, welcome back. ಇವತ್ತು ನಾವು ನಮ್ಮ ಒಂದು ಡೈನಾಮಿಕ್ ಸಿಸ್ಟಮ್ ಅಲ್ಲಿ ಇವತ್ತಿನ New buy sell report ಅನ್ನು ನಾವು ಚೆಕ್ ಮಾಡ್ತಾ ಇದೀವಿ. New buy sell report ಅಂದ್ರೆ ಇವತ್ತಿಗೆ, ಅಂದ್ರೆ ಇವತ್ತಿನ ಡೇಟ್ ಬಂದು ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಸೊ ಇವತ್ತಿಗೆ ನಮಗೆ ಯಾವೆಲ್ಲ ಸ್ಟಾಕ್ಸ್ ಅಲ್ಲಿ ನಮಗೆ ಒಂದು ಬೈ ಸಿಗ್ನಲ್ ಕೊಟ್ಟಿದೆ ಮತ್ತೆ ಸೆಲ್ ಸಿಗ್ನಲ್ ಕೊಟ್ಟಿದೆ ಅಂತ ಹೇಳಿ ಒಂದು ರಿಪೋರ್ಟ್ ನಮಗೆ ಸಿಗುತ್ತೆ ಈ ಒಂದು ಸಾಫ್ಟ್ವೇರ್ ಅಲ್ಲಿ. ಇಲ್ಲಿ ತುಂಬಾ ಎಲ್ಲಾ ಸ್ಟಾಕ್ಸ್ ಗಳದ್ದು New buy sell report ಬರುತ್ತೆ, ಬಟ್ ನಾವು ಎಲ್ಲಾ ನೋಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಅಂದ್ರೆ ಪಿನ್ನಿ ಸ್ಟಾಕ್ ಗಳದೆಲ್ಲ ಬರುತ್ತೆ ಇದರಲ್ಲಿ, ಅಂದ್ರೆ ಫಂಡಮೆಂಟಲ್ ಸ್ಟ್ರಾಂಗ್ ಇಲ್ಲದೆ ಇರೋಂಥ ಸ್ಟಾಕ್ ಗಳದೆಲ್ಲ ರಿಪೋರ್ಟ್ ಇದರಲ್ಲಿ ಸಿಗುತ್ತೆ. ಸೊ ಅದರಿಂದ ಆ ಸ್ಟಾಕ್ಸ್ ಗಳಲ್ಲಿ ಮಾಡೋದು ನನ್ನ ಪ್ರಕಾರ ಅಷ್ಟು ಒಳ್ಳೇದು ಅಂತ ಹೇಳಕ್ಕಾಗಲ್ಲ. ಸೊ ಅದರಿಂದ ನಾನು ನಿಫ್ಟಿ ಫಿಫ್ಟಿಲಿ ಇರ್ತಕ್ಕಂಥ ಸ್ಟಾಕ್ಸ್ ಗಳನ್ನ ಮಾತ್ರ ನಾನು ಫೋಕಸ್ ಮಾಡ್ತೀನಿ ಈ ಒಂದು ರಿಪೋರ್ಟ್ ಅಲ್ಲಿ. ಈ ಒಂದು ರಿಪೋರ್ಟ್ ಅಲ್ಲಿ ನಮಗೆ ಈ ಸ್ಪೀಡ್ ಸಿಗ್ನಲ್ ಇದೆ, ಮತ್ತೆ ಈ ಸ್ಪೀಡ್ ಟ್ರೆಂಡ್, ಮತ್ತೆ ಮಿಡ್ ಸಿಗ್ನಲ್, ಮಿಡ್ ಟ್ರೆಂಡ್, ಮತ್ತೆ ಲಾಂಗ್ ಸಿಗ್ನಲ್, ಮತ್ತೆ Long Trend. ಸೊ ಈ ರೀತಿ ಆರು ಸಿಗ್ನಲ್ಗಳು ನಮಗೆ ಕಣ್ಣು ಕಾಣಿಸ್ತಾ ಇದೆ, ಅರ್ಥ ಆಯ್ತಾ? ಈ ಆರು ಸಿಗ್ನಲ್ ಕೂಡ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ನೀವು ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಸ್ವಿಂಗ್ ಟ್ರೇಡರ್ ಆಗಿರ್ತೀರಾ ಅಥವಾ ನೀವು ಈಕ್ವಿಟಿ ಟ್ರೇಡರ್ಸ್ ಆಗಿರ್ತೀರಾ ಅಥವಾ ಫ್ಯೂಚರ್ ಅಲ್ಲಿ ಟ್ರೇಡ್ ಮಾಡ್ತೀರಾ. ಸೊ ಇದೆಲ್ಲ ಮ್ಯಾಟರ್ ಆಗೋದು ಯಾರು ಟ್ರೆಂಡ್ಗಳನ್ನ ಯಾವ ರೀತಿ ನೀವು ಅರ್ಥ ಮಾಡ್ಕೊಂತೀರಿ, ಯಾರು ಸಿಗ್ನಲ್ಗಳನ್ನ, ಮೂರು ಸಿಗ್ನಲ್ ಬರುತ್ತೆ, ಮೂರು ಟ್ರೆಂಡ್ ಬರುತ್ತೆ, ಆಯ್ತಾ? ಸೊ ಈ ಯಾರಿದೆ ಗೊತ್ತಾ ನೋಡಿ, speed signal, speed trend, mid signal, mid trend, long signal, long trend. ಯಾರು ಕೂಡ ತುಂಬಾ ಇಂಪಾರ್ಟೆಂಟ್, ಯಾರು ಸಿಗ್ನಲ್ಗಳು ಕೂಡ. ಈಗ ನಾನು ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಸ್ಟಾಕ್ಸ್ ಅಲ್ಲಿ ನಿಫ್ಟಿ ಫಿಫ್ಟಿಲಿ ಇರ್ತಕ್ಕಂಥ ಸ್ಟಾಕ್ಸ್ ಅಲ್ಲಿ ನಾವು ನೋಡ್ತಾ ಹೋಗ್ತೀವಿ ನೋಡಿ. ನೋಡಿ ಇಲ್ಲಿ ನಿಮ್ಗೆ ಬಜಾಜ್ ಫಿನ್ಸರ್ವ್ ಕಾಣಿಸ್ತಾ ಇದೆ. ಸೊ ಈ ಸ್ಟಾಕ್ಸ್ ಅಲ್ಲಿ ನಮ್ಗೆ ಸ್ಪೀಡ್ ಟ್ರೆಂಡ್ ಡೌನ್ ಸ್ಟಾರ್ಟ್ ಕೊಟ್ಟಿದೆ, ಮತ್ತೆ ಮಿಡ್ ಸಿಗ್ನಲ್ ನ್ಯೂ ಸೆಲ್ ಕೊಟ್ಟಿದೆ. ಅಂದ್ರೆ ಇಲ್ಲಿ ನಮ್ಗೆ ಸ್ಪೀಡ್ ಟ್ರೆಂಡ್ ಬಂದು ಡೌನ್ ಸ್ಟಾರ್ಟ್ ಸ್ಟಾರ್ಟ್ ಆಗಿದೆ, ಮತ್ತೆ ಮಿಡ್ ಸಿಗ್ನಲ್ ಬಂದು ನ್ಯೂ ಸೆಲ್ ಕೊಟ್ಟಿದೆ. ಸೊ ಇದನ್ನ ನಾವು ಚಾರ್ಟ್ ಅಲ್ಲಿ ಒಂದ್ಸಲ ನಾನು ನಿಮ್ಗೆ ತೋರಿಸ್ತೀನಿ. ಚಾರ್ಟ್ ಹಾಕಿ ನೋಡಿ, ಓಪನ್ ಚಾರ್ಟ್ ಮೇಲೆ ಕ್ಲಿಕ್ ಮಾಡಿ, ಅವಾಗ ನಿಮ್ಗೆ ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ. ಬಜಾಜ್ ಫಿನ್ಸರ್ವ್ ಅಲ್ವಾ, ನೋಡಿ ಬಜಾಜ್ ಫಿನ್ಸರ್ವ್. ಸೊ ಡೈಲಿ ಚಾರ್ಟ್ ಹಾಕೊಂತೀನಿ ಇದರಲ್ಲಿ. ಸೊ ಈ ತರ ಬರುತ್ತೆ. ಇದಕ್ಕೆ ಎಲ್ಲ ಸ್ಟಡೀಸನ್ನು ಕೂಡ ಆ್ಯಡ್ ಮಾಡ್ತೀನಿ ನಾನು. ಸ್ಪೀಡ್ ಸಿಗ್ನಲ್ ನೋಡಿ, ಇವಾಗ ಆಲ್ಮೋಸ್ಟ್ ನಾ ಎಲ್ಲ ಸ್ಟಡೀಸ್ ಅನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಲಾಂಗ್ ಟ್ರೆಂಡ್ ಎಲ್ಲ ನಮ್ಗೆ ಆಲ್ರೆಡಿ ಸೆಲ್ ಅಲ್ಲಿ ಇದೆ. ಇವತ್ತು ನಮ್ಗೆ ಈ ಸ್ಪೀಡ್ ಟ್ರೆಂಡ್ ಕೂಡ ಸೆಲ್ ಕೊಟ್ಟಿದೆ. ಅದೇ ಗೊತ್ತಾಗ್ತಿದೆ ಅಂದ್ರೆ ಈ ಸ್ಪೀಡ್ ಟ್ರೆಂಡ್ ಲೈನ್ ಇದು ಬ್ಲಾಕ್ ಕಲರ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಸೊ ಇದು ನಮಗೆ ಸ್ಪೀಡ್ ಟ್ರೆಂಡ್ ಲೈನ್ ಇದು. ಸೊ ಇದು ನಮಗೆ ಸೆಲ್ ಕೊಟ್ಟಿದೆ. ಸೆಲ್ ಕೊಟ್ಟಿದೆ ಅಂದ್ರೆ ಸೆಲ್ ಕೊಟ್ಟಾಗ ಫರ್ದರ್ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಸ್ಟಾರ್ಟ್ ಆಗಿದೆ ಅಂತ. ಬಟ್ ನಾನು ಇಲ್ಲಿ ನಾನು ಏನ್ ಹೇಳ್ತೀನಿ ಅಂದ್ರೆ ಲಾಂಗ್ ಟ್ರೆಂಡ್ ಎಲ್ಲ ಅಂತ ಇದೆ ನೋಡಿ. ಅಂದ್ರೆ ಲಾಂಗ್ ಟ್ರೆಂಡ್ ಯಾರೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಲಾಂಗ್ ಟ್ರೆಂಡ್ ಮೇಲೆ ಟ್ರೇಡ್ ಮಾಡೋದು ತುಂಬಾ ಒಳ್ಳೇದು. ಏನಕ್ಕೆ ಅಂದ್ರೆ ಯಾವ್ಯಾವಾಗ ಲಾಂಗ್ ಟ್ರೆಂಡ್ ಬೈ ಕೊಡುತ್ತೆ ಅವಾಗ ನಾವು ಬೈ ಮಾಡಿ, ಮತ್ತೆ ಲಾಂಗ್ ಟ್ರೆಂಡ್ ಸೆಲ್ ಕೊಟ್ಟಾಗ ಸೆಲ್ ಮಾಡಿದ್ರೆ, ಸೊ ನಾನು ಈಕ್ವಿಟಿ ಪರ್ಪಸ್ ಹೇಳ್ತಾ ಇರೋದು, ಈಕ್ವಿಟಿನ ಡೆಲಿವರಿ ತಗೊಳ್ಳುವಂಥದ್ದನ್ನ ಹೇಳ್ತಾ ಇರೋದು. ಸೊ ನಾವು ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ಅದರಲ್ಲೂ ಕೂಡ ನಿಫ್ಟಿ ಫಿಫ್ಟಿಲಿ ಇರ್ತಕ್ಕಂಥ ಸ್ಟಾಕ್ಸ್ ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡುವಾಗ ಮೇಜರ್ ಆಗಿ ನಾನು ಯಾವ ಒಂದು ಪ್ರೋಸೆಸ್ ನ ಫಾಲೋ ಮಾಡ್ತೀನಿ ಅಂದ್ರೆ ಇದರಲ್ಲಿ ನಾವು ನಾನು ಲಾಂಗ್ ಟ್ರೆಂಡ್ ಅನ್ನ ಯೂಸ್ ಮಾಡ್ತೀನಿ. ಸೊ ಲಾಂಗ್ ಟ್ರೆಂಡ್ ಯಾವಾಗ ನಮಗೆ ಬೈ ಕೊಡುತ್ತೆ ಆವಾಗ ನಾವು ಆ ಸ್ಟಾಕ್ಸ್ ಅನ್ನ ಬೈ ಮಾಡೋದು, ಯಾವಾಗ ಲಾಂಗ್ ಟ್ರೆಂಡ್ ನಮಗೆ ಸೆಲ್ ಕೊಡುತ್ತೆ ಆವಾಗ ನಾವು ಆ ಸ್ಟಾಕ್ಸ್ ಅನ್ನ ಸೆಲ್ ಮಾಡೋದು. ಸೊ ಇದು ನಮಗೆ ದೊಡ್ಡ ಲಾಸ್ ಅನ್ನ ಅವಾಯ್ಡ್ ಮಾಡಿಸುತ್ತೆ. ಅಂದ್ರೆ ನಮಗೆ ಯಾವ್ದಾದ್ರು ಒಂದು ಮಾರ್ಕೆಟ್ ಕ್ರ್ಯಾಶ್ ಆದಾಗ ಅಥವಾ ಮಾರ್ಕೆಟ್ ಫುಲ್ ಡೌನ್ವರ್ಡ್ ಮೂವ್ಮೆಂಟ್ ಏನಾದ್ರು ಹೋಗ್ಬೇಕಾದ್ರೆ ನಮಗೆ ಅಲ್ಲಿ ನಾವು ಟಾಪ್ ಅಲ್ಲಿ ನಾವು ಎಕ್ಸಿಟ್ ಮಾಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ನೋಡಿ ಇಲ್ಲಿ ಅದೇ ಪ್ರೋಸೆಸ್ ನೋಡಿ, ಇಲ್ಲಿ ಈ ಪರ್ಪಲ್ ಲೈನ್ ಕಾಣಿಸ್ತಾ ಇದೆ ಅಲ್ವಾ, ಇದು ನಮ್ಗೆ ಲಾಂಗ್ ಟ್ರೆಂಡ್ ಲೈನ್ ಇದು. ಸೊ ಇಲ್ಲಿ ನೋಡಿ, ಇಲ್ಲಿ ಬೈ ಕೊಟ್ಟಾಗ ನಾವು ತಗೊಂಡಿದ್ರು ಕೂಡ ಒಂದು ಎಕ್ಸಾಂಪಲ್ ಸುಮ್ಮನೆ ನಿಮ್ ಮುಂದೆ ತೋರಿಸ್ತಾ ಇರೋದು. ಇಲ್ಲಿ ನೀವು ಬೈ ಮಾಡಿದ್ರು thousand seven hundred seven hundred ಆ ರೇಂಜ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ opening price thousand seven hundred range ಅಲ್ಲಿ ನೀವು ಬೈ ಮಾಡಿದ್ರು. ಸೊ ಇಲ್ಲಿ ನಿಮ್ಗೆ ಸೆಲ್ ಕೊಟ್ಟಿರೋದು ನೋಡಿ, ಇಲ್ಲಿ ಝೂಮ್ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಸೆಲ್ ಕೊಟ್ಟಿದೆ. ಸೊ ಅದ್ರ ನೆಕ್ಸ್ಟ್ ಡೇ ನೀವು ಸೆಲ್ ಮಾಡಿದ್ರು ನಿಮ್ಗೆ ಇದ್ರ ಓಪನಿಂಗ್ ಪ್ರೈಸ್ ಬಂದು ತೌಸಂಡ್ ನೈನ್ ಸಿಕ್ಸ್ಟಿ. ಎಷ್ಟು ತಿಂಗಳಲ್ಲಿ ಅಂದ್ರೆ ನೀವು ಬೈ ಮಾಡಿದ್ದು ಆಲ್ಮೋಸ್ಟ್ ನೀವು ಒಂದು ಜನವರಿ ಮಂತ್ ಅಲ್ಲಿ ಬೈ ಮಾಡಿರ್ತೀರಾ. ಜನವರಿ ತಿಂಗಳಲ್ಲಿ ನೀವು ಬೈ ಮಾಡಿದ್ರು ನಿಮ್ಗೆ ಅದು ಸೆಲ್ ಕೊಟ್ಟಿರೋದು, ಸೆಲ್ ಕೊಡುವಾಗ ನಿಮ್ಗೆ ಆಲ್ಮೋಸ್ಟ್ ಜೂನ್ ಮಂತ್ ಅಲ್ಲಿ ಸೆಲ್ ಕೊಟ್ಟಿದೆ. ಅಂದ್ರೆ ಸಿಕ್ಸ್ ಮಂತ್ ಅಲ್ಲಿ ನಿಮ್ಗೆ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಬೈ ಮಾಡಿ, ಇದು ಸುಮ್ಮನೆ ಬಜಾಜ್ ಫಿನ್ಸರ್ವ್ ಅಂತ ಸುಮ್ಮನೆ ಓಪನ್ ಮಾಡಿರೋದು ಅಷ್ಟೇ, ನಾನು ಇದನ್ನ ಪರ್ಟಿಕ್ಯುಲರ್ ಆಗಿ ತೋರಿಸ್ಲೇಬೇಕು ಅಂತಿಲ್ಲ. ಅಲ್ಲಿ ನ್ಯೂ ಬೈ ಸೆಲ್ ರಿಪೋರ್ಟ್ ಅಲ್ಲಿ ಇತ್ತಲ್ಲ, ಸೊ ಅದರಿಂದ ನಾನು ಲಾಂಗ್ ಟ್ರೆಂಡ್ ಹೆಂಗ್ ವರ್ಕ್ ಆಗುತ್ತೆ ಅಂತ ತಿಳಿಸೋಕ್ಕೋಸ್ಕರ ಇದನ್ನ ಈ ಸ್ಟಾಕ್ಸ್ ಎಕ್ಸಾಂಪಲ್ ತಗೊಂಡಿರೋದು. ಸೊ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ತೌಸಂಡ್ ಸೆವೆನ್ ಹಂಡ್ರೆಡ್ ನೀವು ಬೈ ಮಾಡಿರ್ತೀರಾ, ತೌಸಂಡ್ ನೈನ್ ಸಿಕ್ಸ್ಟಿ ನೀವು ಎಕ್ಸಿಟ್ ಮಾಡಿರ್ತೀರಾ. ಆಲ್ಮೋಸ್ಟ್ ಟೂ ಸಿಕ್ಸ್ಟಿ ಅಂದ್ರೆ ಟೂ ಸಿಕ್ಸ್ಟಿ ಅಂದ್ರೆ ನಾನು ಪರ್ಸೆಂಟೇಜ್ ಅಲ್ಲಿ ಹೇಳೋದಾದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ನಿಮಗೆ ಟೂ ಸಿಕ್ಸ್ಟಿ ಅಂದ್ರೆ ಮೋರ್ ದೆನ್ ಒಂದು ತ್ರೀ ಪರ್ಸೆಂಟ್ ಆ ರೇಂಜ್ ಅಲ್ಲಿ ನಿಮಗೆ ರಿಟರ್ನ್ ಈ ಒಂದು ಸ್ಟಾಕ್ಸ್ ಅಲ್ಲಿ ಸಿಕ್ಕಿದೆ. ಸೊ ಇಲ್ಲಿ ಇದೊಂದೇ ಸ್ಟಾಕ್ಸ್ ಅಂತಲ್ಲ, ನೀವು ಯಾವ ಎನಿ ಸ್ಟಾಕ್ಸ್ ತಗೊಳ್ಳಿ, ಎನಿ ಸ್ಟಾಕ್ಸ್ ತಗೊಳ್ಳಿ. ನಾನು ಹೇಳುವಂತ ಪಾಯಿಂಟ್ ಏನು ಗೊತ್ತಾ, ಇಲ್ಲಿ ನಿಮ್ಗೆ ಇದೆಲ್ಲ ಸ್ಪೀಡ್ ಸಿಗ್ನಲ್, ಸ್ಪೀಡ್ ಟ್ರೆಂಡ್ ಇದೆಲ್ಲ ಬೈ ಕೊಟ್ಟಿರೋದನ್ನೆಲ್ಲ ಈ ಒಂದು ರಿಪೋರ್ಟ್ ಅಲ್ಲಿ ನೋಡ್ತೀವಿ. ಬಟ್ ನೀವು ಪರ್ಟಿಕ್ಯುಲರ್ ಆಗಿ ಒಂದು ಈಕ್ವಿಟಿ ಸ್ಟಾಕ್ಸ್ ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ, ಅಥವಾ ನಾನ್ ಮಾಡ್ತಾ ಇರೋದು ಈ ಲಾಂಗ್ ಟ್ರೆಂಡ್ ನಮ್ಗೆ ಯಾವಾಗ ಬೈ ಕೊಡುತ್ತೆ ಅವಾಗ ನಾನು ಬೈ ಮಾಡ್ತೀನಿ, ಯಾವಾಗ ಸೆಲ್ ಕೊಡುತ್ತೆ ಅವಾಗ ಎಕ್ಸಿಟ್ ಮಾಡ್ಬಿಡ್ತೀನಿ, ಮತ್ತೆ ಆ ಸ್ಟಾಕ್ಸ್ ಅನ್ನು ಹೋಲ್ಡ್ ಮಾಡಲ್ಲ. ಸೊ ಇದು ನಾನ್ ಮಾಡುವಂಥದ್ದು ಈ ಲಾಂಗ್ ಟ್ರೆಂಡ್ ಇದೆಯಲ್ಲ. ಸೊ ಈ ಲಾಂಗ್ ಟ್ರೆಂಡ್ ನಮ್ಗೆ ಮೇಜರ್ ಟ್ರೆಂಡ್, ಮೇಜರ್ ಏನೋ ಸಿಗ್ನಲ್ ಇದು. ಲಾಂಗ್ ಟ್ರೆಂಡ್ ವರ್ಗುನು ಮಾರ್ಕೆಟ್ ತುಂಬಾ ಸಲ ಲಾಂಗ್ ಟ್ರೆಂಡ್ ವರ್ಗುನು ಮಾರ್ಕೆಟ್ ಬಂದು ಅಲ್ಲಿಂದ ರಿವರ್ಸಲ್ ಆಗಿ ಮೇಲೆ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಾನು ಈ ಲಾಂಗ್ ಟ್ರೆಂಡ್ ಸೆಲ್ ಕೊಡೋವರೆಗೂ ಕೂಡ ಆ ಸ್ಟಾಕ್ಸ್ ಅನ್ನು ಹೋಲ್ಡ್ ಮಾಡ್ತೀನಿ. ಇವಾಗ ಕೆಲವೊಂದು ನಮ್ಗೆ ಈ ಕೊರೋನಾ ಅಥವಾ ಕೆಲವೊಂದು ಮಾರ್ಕೆಟ್ ಅಲ್ಲಿ ಏನಾದ್ರು ವಾರ ಈ ತರ ಸಿಚುವೇಶನ್ ಗಳಾದಾಗ ಕೆಲವು ಸ್ಟಾಕ್ಸ್ ಗಳು ತುಂಬಾ ನಮ್ಗೆ ಬೀಳ್ತವೆ ಕೆಳಗಡೆ ಅಲ್ವಾ, ತುಂಬಾ ಕರೆಕ್ಷನ್ ತಗೊಳುತ್ತೆ. ಸೊ ಆ ರೀತಿ ಕರೆಕ್ಷನ್ ತಗೊಳ್ಳುವಾಗ ನಾವೇನ್ ಮಾಡ್ಬೋದು, ಟಾಪ್ ಅಲ್ಲೇ ಈ ರೀತಿ ಸಿಗ್ನಲ್ ಬಂದಾಗ ನಾನು ನಾವು ಆ ಸ್ಟಾಕ್ಸ್ ಅನ್ನ ಎಕ್ಸಿಟ್ ಮಾಡ್ಕೊಬಹುದು. ನೋಡಿ ಇವಾಗ ಯಾರೋ ಕೇಳ್ತಿದ್ರು ಟಾಟಾ ಮೋಟಾರ್ ಸ್ಟಾಕ್ಸ್ ಅಲ್ಲಿ ನಮ್ಗೆ ತಿಳಿಸ್ಕೊಡಿ ಸರ್ ಅಂತ. ನೋಡಿ ಟಾಟಾ ಮೋಟಾರ್ ಸ್ಟಾಕ್ಸ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ.
ನೋಡಿ, ಈ ಟಾಟಾ ಮೋಟಾರ್ ಸ್ಟಾಕ್ಸ್ ಅಲ್ಲಿ ನಮಗೆ ಈಗ Long Trend ಮೇಲೆ ನೋಡೋಣ. ಬರೀ Long Trend ಅಷ್ಟೇ, ಯಾವುದು ಬೇಡ. Long Trend ಹಾಕೊಂಡು ನೀವು ನೋಡಿದಾಗ ನೋಡಿ, ನಿಮ್ಗೆ ಈ Long Trend ನಿಮ್ಗೆ ಬೈ ಕೊಟ್ಟಿದ್ದು ಆಲ್ಮೋಸ್ಟ್ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಇಲ್ಲಿ ಬೈ ಕೊಡ್ತು. ಸೊ ನೀವು ಬೈ ಕೊಟ್ಟಿದ್ದಾಗ ನೀವು ಕಂಟಿನ್ಯೂಸ್ ಆಗಿ ಅದ್ರ ಹಿಂದೆನೂ ಕೂಡ ಕೆಲವೊಂದು ಬೈ ಕೊಡ್ತು, ಮತ್ತೆ ಸೆಲ್ ಕೊಡ್ತು, ಮತ್ತೆ ಬೈ ಕೊಡ್ತು, ಮತ್ತೆ ಸೆಲ್ ಕೊಡ್ತು. ಬಟ್ ಇಲ್ಲಿ ನಿಮ್ಗೆ ಸ್ಮಾಲ್ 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 ಒಂದು ಟ್ವೆಂಟಿ ಪಾಯಿಂಟ್ಸ್ ತರ್ಟಿ ಪಾಯಿಂಟ್ಸ್ ಈ ರೀತಿ ಲಾಸ್ ಆಗಿತ್ತು ಅನ್ಕೊಳ್ಳಿ. ಬಟ್ ಇಲ್ಲಿ ನಿಮ್ಗೆ ಈ ಸ್ಟಾಕ್ಸ್ ಅನ್ನು ನೀವು ಇಲ್ಲಿ ಬೈ ಮಾಡಿದಾಗ ಕಂಟಿನ್ಯೂಸ್ ಆಗಿ ನೋಡಿ ಆಲ್ಮೋಸ್ಟ್ ಇದು ಸೆಲ್ ಕೊಡೋವರೆಗೆ ಒಂದು ತೌಸಂಡ್ ರೇಂಜ್ ಹೋಗಿದೆ ಮಾರ್ಕೆಟ್. ಅಂದ್ರೆ ನೀವು ಬೈ ಮಾಡಿದ್ದು ಫೋರ್ ಫಿಫ್ಟಿ ಫೋರ್ ಸಿಕ್ಸ್ಟಿ ಈ ಒಂದು ರೇಂಜ್ ಅಲ್ಲಿ ಬೈ ಮಾಡಿ to April two thousand twenty three ಅಲ್ಲಿ ಅದು ಸೆಲ್ ಕೊಟ್ಟಿರೋದು ನೋಡಿ. ಇಲ್ಲಿ ಏಪ್ರಿಲ್ ಅಲ್ಲಿ ಬೈ ಮಾಡಿರ್ತೀರಾ, ಒಂದು ಮೇ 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 ಮಂತ್ ಅಲ್ಲಿ ಮೇ ಮಂತ್ ಅಲ್ಲಿ ಅಂದ್ರೆ almost one year one year ಅಲ್ಲಿ ನಿಮ್ಗೆ ಫೋರ್ ಸಿಕ್ಸ್ಟಿ ಫೋರ್ ಫಿಫ್ಟಿ ಇಂದ ನಿಮ್ಗೆ ತೌಸಂಡ್ ವರ್ಗು ರಿಟರ್ನ್ ಕೊಟ್ಟಿದೆ. ಅಂದ್ರೆ ಆಲ್ಮೋಸ್ಟ್ ಒಂದು ಮೋರ್ ದೆನ್ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಈ ಒಂದು ಸ್ಟಾಕ್ಸ್ ಅಲ್ಲಿ ಆಗಿರೋದು. ಅಂದ್ರೆ Long Trend ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಅದೇ ನೀವು ನೋಡಿ ಇಲ್ಲಿ ನೋಡಿ, ಇಲ್ಲಿ ಸೆಲ್ ಕೊಡ್ತಲ್ವಾ, ಸೊ ಸೆಲ್ ಕೊಟ್ಟಾಗ ನೀವು ಎಕ್ಸಿಟ್ ಮಾಡ್ಬಿಟ್ಟಿರ್ತೀರಾ ಟಾಟಾ ಮೋಟಾರ್ ಸ್ಟಾಕ್ಸ್. ನೋಡಿ ಎಷ್ಟನೇ ತಾರೀಕು ಸೆಲ್ ಕೊಟ್ಟಿರೋದು, ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆಲ್ ಕೊಟ್ಟಿದೆ. ಆದ್ರೆ ಲಾಸ್ಟ್ ಇಯರ್ ನಮ್ಗೆ ಸೆಪ್ಟೆಂಬರ್ ಮಂತ್ ಅಲ್ಲಿ ಸೆಪ್ಟೆಂಬರ್ ಮಂತ್ ಅಲ್ಲಿ ನಮ್ಗೆ ಸೆಲ್ ಕೊಡ್ತಲ್ವಾ. ಸೊ ಸೆಲ್ ಕೊಟ್ಟಿದ್ ನೆಕ್ಸ್ಟ್ ಡೇ ನೀವು ಎಕ್ಸಿಟ್ ಮಾಡ್ಕೊಂಡಿದ್ರು ನೋಡಿ ಇಲ್ಲಿಂದ ಏನ್ ಲಾಸ್ ಆಗ್ತಾ ಇತ್ತು ಇದೆಲ್ಲ ನಿಮ್ಗೆ ಅವಾಯ್ಡ್ ಆಗುತ್ತೆ. ಸೊ ಯಾಕಂದ್ರೆ ನೀವು ಟಾಪಲ್ಲಿ ಎಕ್ಸಿಟ್ ಮಾಡ್ಕೊಂಡ್ಬಿಟ್ಟಿರ್ತೀರಾ ಈ ಒಂದು ಪ್ರೈಸ್ ಅಲ್ಲಿ. ಯಾವ ಪ್ರೈಸ್ ನಡೀತಾ ಇತ್ತು ನೋಡಿ, ಆಲ್ಮೋಸ್ಟ್ ತೌಸಂಡ್ ಫಿಫ್ಟಿ ಆ ರೇಂಜ್ ಅಲ್ಲಿ ನಡೀತಾ ಇತ್ತು. ತೌಸಂಡ್ ಫಿಫ್ಟಿ ನೀವು ಎಕ್ಸಿಟ್ ಮಾಡ್ಕೊಂಡ್ರು ಕೂಡ ಸೊ ಇಲ್ಲೆಲ್ಲ ನಿಮ್ಗೆ ಬಂದು ನೀವು ಎಕ್ಸಿಟ್ ಮಾಡ್ಕೊಂಡು ನೋಡಿ ಇಲ್ಲಿ ಬೈ ಮಾಡಿರ್ತೀರ ಅನ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಸೊ ಇಲ್ಲಿ ನೀವು ನೆಕ್ಸ್ಟ್ ಡೇ ಬೈ ಮಾಡಿದ್ರು ಕೂಡ ಒಂದು ಏಟ್ ಹಂಡ್ರೆಡ್ ಅಲ್ಲಿ ಬೈ ಮಾಡಿದ್ರು ಕೂಡ ಇಮಿಡಿಯೇಟ್ ನಿಮ್ಗೆ ಸೆಲ್ ಕೊಡ್ತಾ ಸೆವೆನ್ ಏಯ್ಟಿ ಸೆವೆನ್ ಸೆವೆಂಟಿಗೆಲ್ಲ ಎಕ್ಸಿಟ್ ಮಾಡ್ಬಿಡ್ತೀರಾ. ಸೊ ಅಲ್ಲೊಂದು ಟ್ವೆಂಟಿ ಪಾಯಿಂಟ್ಸ್ ನೀವು ಮೈನಸ್ ಆದ್ರೂ ಕೂಡ ನೋಡಿ ಇಷ್ಟೊಂದು ನಿಮ್ಗೆ ಡೌನ್ವರ್ಡ್ ನೀವು ಹೋಲ್ಡ್ ಮಾಡುವಂಥದ್ದು ನಿಮ್ಗೆ ಈ ಒಂದು ಟ್ರೆಂಡ್ನೇ ಫಾಲೋ ಮಾಡಿದ್ರೆ ಅಥವಾ ಈ Long Trend ಮೇಲೆ ನೀವು ಟ್ರೇಡ್ ಮಾಡಿದಾಗ ನಿಮ್ಗೆ ಈ ರೀತಿ ಅವಕಾಶಗಳು ಇರೋದಿಲ್ಲ. ನೀವು ಈ ತರ ಬಿಗ್ ಬಿಗ್ ಲಾಸ್ ಮಾಡ್ಕೊಳ್ಳೋಂಥ ಚಾನ್ಸಸ್ ತೀರಾ ಕಡಿಮೆ. ಸೊ ಇವಾಗ ನಾವು new buy sell report ನೋಡೋದಾದ್ರೆ, ಸೊ Long Trend ಅಲ್ಲಿ ನಮ್ಗೆ ಈ Long Trend ಅಲ್ಲಿ ಯಾವೆಲ್ಲ ಸ್ಟಾಕ್ಸ್ ಅಲ್ಲಿ ನಮ್ಗೆ ಅಪ್ ಸ್ಟಾರ್ಟ್ ಡೌನ್ ಸ್ಟಾರ್ಟ್ ಈ ರೀತಿ ಬರುತ್ತೆ ಅಂತ ಸ್ಟಾಕ್ ಗಳನ್ನ ನಾವು ಚೆಕ್ ಮಾಡ್ಬೇಕಾಗುತ್ತೆ. ಚೆಕ್ ಮಾಡೋದೇನಿಲ್ಲ, ಈಗ ಅಪ್ ಸ್ಟಾರ್ಟ್ ಬಂದಿದೆಯಾ ಆ ಸ್ಟಾಕ್ ನ ಬೈ ಮಾಡೋದು, ಅಥವಾ ಡೌನ್ ಸ್ಟಾರ್ಟ್ ಇದೆಯಾ ಆ ಸ್ಟಾಕ್ ನ ಸೆಲ್ ಮಾಡೋದು, ಇಷ್ಟನೇ. ಇಲ್ಲಿ ನಾವು Long Trend ಅಲ್ಲಿ ಡೈಲಿ ರಿಪೋರ್ಟ್ ಅಲ್ಲಿ new buy sell report ಒಂದಿನ ಬೆಳಿಗ್ಗೆ ಒಂದ್ಸಲ ನೋಡ್ಕೊಳ್ಳೋದು, ಅಪ್ ಸ್ಟಾರ್ಟ್ ಇದ್ರೆ ಆ ಸ್ಟಾಕ್ ನ ಬೈ ಮಾಡೋದು, ಡೌನ್ ಸ್ಟಾರ್ಟ್ ಬಂದ್ರೆ ಆ ಸ್ಟಾಕ್ ನ ಸೆಲ್ ಮಾಡೋದು. ಸೊ ಇಷ್ಟೇ ಸಿಂಪಲ್ ಇದರಲ್ಲಿ. ಸೊ ಇಷ್ಟು ಮಾಡ್ಕೊಂಡು ಹೋದ್ರೆ ಸಾಕು, ಒಂದು ಒಳ್ಳೆ ರಿಟರ್ನ್. ಇನ್ವೆಸ್ಟ್ಮೆಂಟ್ ಪರ್ಪಸ್ ನಾನು ಹೇಳ್ತಿರೋದು, ಇದು ಯಾವುದೇ ಟ್ರೇಡ್ ಮಾಡೋದಕ್ಕೋಸ್ಕರ ಅಲ್ಲ, ಈಕ್ವಿಟಿಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೋಸ್ಕರ. ಅದರಲ್ಲೂ ಕೂಡ ಈ ರೀತಿ down up start down start ತುಂಬಾ ಸ್ಟಾಕ್ಸ್ ಅಲ್ಲಿ ಬರುತ್ತೆ, ಅಂದ್ರೆ ಪೆನ್ನಿ ಸ್ಟಾಕ್ಸ್ ಅಲ್ಲೆಲ್ಲ ಬರುತ್ತೆ, ಆಮೇಲೆ ಫಂಡಮೆಂಟಲ್ ಸ್ಟ್ರಾಂಗ್ ಇರ ಇಲ್ದೇ ಇರೋಂಥ ಸ್ಟಾಕ್ಸ್ ಅಲ್ಲೆಲ್ಲ ಬರುತ್ತೆ ಇದು. ಬಟ್ ನಾವು ಇದರಲ್ಲಿ ಸ್ಪೆಸಿಫಿಕ್ ಆಗಿ ನಿಫ್ಟಿ ಫಿಫ್ಟಿಲಿ ಇರೋಂಥ ಸ್ಟಾಕ್ಸ್ ಅಲ್ಲಿ ಈ ರೀತಿ ಅಪ್ ಸ್ಟಾರ್ಟ್ ಡೌನ್ ಸ್ಟಾರ್ಟ್ ಬಂದಿದೆ ಅಂತ ಚೆಕ್ ಮಾಡ್ಕೊಬೇಕು, ಅರ್ಥ ಆಯ್ತಾ? ಸೊ ಅಲ್ಲಿ ನಿಫ್ಟಿ ಫಿಫ್ಟಿಲಿ ಇರ್ತಕ್ಕಂಥ ಸ್ಟಾಕ್ಸ್ ಅಲ್ಲಿ ನಮಗೆ ಅಪ್ ಸ್ಟಾರ್ಟ್ ಬಂದಾಗ ಆ ಸ್ಟಾಕ್ಸ್ ಅನ್ನು ನಾವು ಬೈ ಮಾಡ್ಬೋದು.
ಮತ್ತೆ ಅದೇ ಸ್ಟಾಕ್ಸ್ ಅಲ್ಲಿ ನಮಗೆ ಡೌನ್ ಸ್ಟಾರ್ಟ್ ಏನಾದರೂ ಹೇಳ್ತು ಅಂದ್ರೆ ಆ ಸ್ಟಾಕ್ನ ಸೆಲ್ ಮಾಡೋದು. ಸೊ ಎಲ್ಲಿವರೆಗೆ ಅದು ಡೌನ್ ಸ್ಟಾರ್ಟ್ ಹೇಳಲ್ಲ ಅಲ್ಲಿವರೆಗೂ ಕೂಡ ಆ ಸ್ಟಾಕ್ಸ್ ಅನ್ನು ಹೋಲ್ಡ್ ಮಾಡ್ಕೊಳ್ಳೋದು. ಸೊ ಇದು ಪರ್ಟಿಕ್ಯುಲರ್ ಆಗಿ ನೋಡಿ, ಯಾವುದೇ ಒಂದು ಸ್ಟಾಕ್ಸ್ ಇಲ್ಲಿ ಒಂದು ಪಾಯಿಂಟ್ ಏನ್ ಅರ್ಥ ಮಾಡ್ಕೊಬೇಕು ಗೊತ್ತಾ, ನಮ್ಮ ಹತ್ರ ಏನ್ ಕ್ಯಾಪಿಟಲ್ ಇರುತ್ತೆ ಎಲ್ಲಾ ಕ್ಯಾಪಿಟಲ್ ಕೂಡ ಇಂಡಿವಿಜುವಲ್ ಒಂದ್ ಸ್ಟಾಕ್ ಮೇಲೆ ಹಾಕೋದು ಅಥವಾ ಎರಡು ಸ್ಟಾಕ್ ಅಲ್ಲಿ ಹಾಕೋದು ಈ ತರ ಮಾಡಬಾರ್ದು. ಅದು ತುಂಬಾ ಡಿವೈಡ್ ಮಾಡ್ಕೊಬೇಕು, ಓವರ್ ಡೈವರ್ಸಿಫೈನು ಮಾಡಬಾರ್ದು, ಬಟ್ ಲಿಮಿಟೆಡ್ ಆಗಿ. ಹಂಗಂತೇಳಿ ಒಂದು ಸ್ಟಾಕ್ ಮೇಲೆ, ಎರಡು ಸ್ಟಾಕ್ ಮೇಲೆ ಅಥವಾ ಮೂರು ಸ್ಟಾಕ್ಸ್ ಮೇಲೆ ಎಲ್ಲಾ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡೋದು, ಸೊ ಈ ರೀತಿ ಎಲ್ಲ ರಿಸ್ಕ್ ಅನ್ನ ತಗೊಳಕ್ ಹೋಗ್ಬಾರ್ದು. ಈ ಒಂದು ಡೈಲಿ ರಿಪೋರ್ಟ್ ಅಲ್ಲಿ ಯಾವ್ಯಾವ ಸ್ಟಾಕ್ಸ್ ನಮಗೆ ಅಪ್ ಸ್ಟಾಕ್ ಸ್ಟಾರ್ಟ್ ಆಗಿದೆ ಅಥವಾ ಡೌನ್ ಸ್ಟಾಕ್ ಸ್ಟಾರ್ಟ್ ಆಗಿದೆ, ಅದರಲ್ಲೂ ಕೂಡ ನಿಫ್ಟಿ ಫಿಫ್ಟಿಲಿ ಇರ್ತಕ್ಕಂಥ ಸ್ಟಾಕ್ಸ್ ನಾನು ಹೇಳ್ತಾ ಇರೋದು. ಬೇರೆ ಬೇರೆ ಸ್ಟಾಕ್ಸ್ ಗಳ ಬಗ್ಗೆ ನಾನು ಫೋಕಸ್ ಮಾಡಲ್ಲ. ಜಸ್ಟ್ ನಿಫ್ಟಿ ಫಿಫ್ಟಿಲಿ ಇರ್ತಕ್ಕಂಥ ಸ್ಟಾಕ್ಸ್ ಅಲ್ಲಿ ನಮಗೆ ಅಪ್ ಸ್ಟಾರ್ಟ್ ಏನಾದರೂ ಸ್ಟಾರ್ಟ್ ಆಗಿದೆ ಅಥವಾ ಡೌನ್ ಸ್ಟಾರ್ಟ್ ಆಗಿದೆ ಅಂತೇಳಿ ಅದನ್ನ ಚೆಕ್ ಮಾಡ್ಕೊಂಡು ನಾನು ನಿಮಗೆ ಈ ರೀತಿ ವಿಡಿಯೋಗಳನ್ನ ಮಾಡಿ ನಿಮಗೆ ನಿಮಗೆ ತಿಳಿಸ್ಕೊಡೋ ಪ್ರಯತ್ನನ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಏನು ಮಾಡ್ಕೊಬೇಕು ಅಂದ್ರೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. Thank you thank you for watching.